ಇವತ್ತು ನಿಮಗೆ ನಾನು ಸಮುದ್ರದ ಸಿಗಡಿ ಮೀನಲ್ಲಿ ಒಂದು ಫ್ರೆಶ್ ಆಗಿರೋ ಸಿಗಡಿದು ಇದರಲ್ಲಿ ಒಳ್ಳೆಯ ಒಂದು ಸಾರು, ಅಂದರೆ ಆಲೂಗಡ್ಡೆ ಹಾಕಿ ಒಳ್ಳೆಯ ಒಂದು ಗಶಿ ಸಾರು ಹಾಗೂ ಇದರ ತಲೆ ಮತ್ತು ಸಿಗಡಿ, ಸ್ವಲ್ಪ ಸಿಗಡಿ ಪೀಸ್ ಎತ್ಕೊಂಡು ಅದನ್ನು ಹೇಗೆ ಸುಕ್ಕ ಮಾಡೋದಂತ ನಾನು ನಿಮಗೆ ಒಟ್ಟೊಟ್ಟಿಗೆ ತೋರಿಸ್ತೀನಿ. ಈಗ ಸಿಗಡಿಯಲ್ಲಿ ಸಾಕು ಸಿಗಡಿ, ಹೊಳೆ ಸಿಗಡಿ, ಸಮುದ್ರ ಸಿಗಡಿ ಎಲ್ಲ ಸಿಗುತ್ತೆ. ಸಮುದ್ರ ಸಿಗಡಿ ಭಾರಿ ಟೇಸ್ಟಿಯಾಗಿರುತ್ತೆ, ಆಮೇಲೆ ಬಹಳ ಶುಚಿಯಾಗಿರುತ್ತೆ ಅದು. ಸಾಕು ಸಿಗಡಿಗೆ ಒಂದು ಹುಲ್ಲು, ಒಂದು ಗಿಡದ ಏನೋ ಒಂಥರ ಥರ ಸ್ಮೆಲ್ ಇರುತ್ತೆ. ಈಗ ಸಿಗಡಿ ತಂದು ನಾನು ಮನೆಯಲ್ಲೇ ಕ್ಲೀನ್ ಮಾಡಿದ್ದು. ಯಾಕೆಂದರೆ ಸಿಗಡಿಯ ತಲೆ ಎಲ್ಲ ಅವರು ಬಿಸಾಕ್ತಾರೆ, ಮೀನು ಬಹಳ ಕಾಸ್ಟ್ಲಿ ಇವಾಗ. ಹಾಗೆ ನಾನು ತಲೆ ಬೇರೆ, ಅದರ ಸಿಗಡಿ ಪೀಸ್ ಬೇರೆ, ಎರಡನ್ನೂ ನಾನು ಸಪ್ರೇಟ್ ಸಪ್ರೇಟ್ ಮಾಡಿ ಸಿಗಡಿಯನ್ನು ಚೆನ್ನಾಗಿ ಈಗ ತೊಳೆದಿಟ್ಟಿದ್ದೀನಿ. ಸಿಗಡಿ ಕಟ್ ಮಾಡುವಾಗ ಅದರ ಬೆನ್ನು ಭಾಗದಲ್ಲಿ ಗಲೀಜಿದೆ, ಅದನ್ನೆಲ್ಲ ಸರಿಯಾಗಿ ತೆಗಿಬೇಕು. ಇವಾಗ ನೋಡಿ, ತಲೆ ಭಾಗ ಬೇರೆ, ತಲೆಯನ್ನು ಕೂಡ ಶುಚಿಯಾಗಿಟ್ಟಿದ್ದೇನೆ. ಈಗ ಸ್ವಲ್ಪ ಸುಕ್ಕಕ್ಕೆ ನಾನು ಸಾರು ಮಾಡುವ ಪೀಸ್ನ ಎತ್ಕೊಂಡು ಸ್ವಲ್ಪ ತಲೆ ಮತ್ತು ಸುಕ್ ಪೀಸ್ ಸೇರಿಸಿ ಸುಕ್ಕ ಮಾಡ್ತೀನಿ, ಸೂಪರಾಗಿ ಸುಕ್ಕ. ಆಮೇಲೆ ಆಲೂಗಡ್ಡೆ ಮತ್ತು ಸಿಗಡಿನ ತಗೊಂಡು ಇನ್ನೊಂದು ಸಾರು ಮಾಡ್ತೀನಿ. ಅದು ತುಂಬ ಟೇಸ್ಟಿಯಾಗಿರುತ್ತೆ. ಈ ಸಿಗಡಿಗೆ ಕೆಲವೆಲ್ಲ ತರಕಾರಿಗಳು ಕಾಂಬಿನೇಷನ್ ಆಗುತ್ತೆ. ಬಸಳೆ, ಆಮೇಲೆ ಸೋರೆಕಾಯಿ, ಹೀಗೆ ಕೆಲವು ತರಕಾರಿಗಳೆಲ್ಲ ಸಿಗಡಿಗೆ ಬಹಳಷ್ಟು ಒಳ್ಳೆಯ ಕಾಂಬಿನೇಷನ್. ಇದು ಇವಾಗ ಸುಕ್ಕ ಮಾಡಿದ್ದು, ಇದು ಸಾರು ಮಾಡಿದ್ದು. ಇವು ಎರಡನ್ನು ನಾನು ಸರಿಯಾಗಿ ನಿಮಗೆ ಹೇಳಿಕೊಡ್ತೀನಿ. ನೀವು ಮನೆಯಲ್ಲೆಲ್ಲ ಸಿಗಡಿ ತಂದಾಗ ಹೀಗೆ ಮಾಡಿ, ನಿಮಗಂತೂ ಗೊತ್ತೇ ಆಗೋದಿಲ್ಲ ಸಾಕು ಸಿಗಡಿ ಯಾವುದು, ಹೊಳೆ ಸಿಗಡಿ ಯಾವುದು, ಸಮುದ್ರ ಸಿಗಡಿ ಯಾವುದು ಅಂತ. ಒಳ್ಳೆ ನಂಬಿಕಸ್ಥರ ಅಂಗಡಿಗೆ ಹೋಗಿ ಕೇಳಿ ತಗೊಳ್ಳಿ. ಯಾಕಂದರೆ ಸಮುದ್ರದ ಸಿಗಡಿ ಬಹಳಷ್ಟು ಟೇಸ್ಟಿಯಾಗಿರುತ್ತೆ. ಈ ಸಾಕು ಸಿಗಡಿ ಮತ್ತು ಹೊಳೆ ಸಿಗಡಿ ಫ್ರೆಶ್ ಥರ ಕಂಡ್ರೆ ಫ್ರೆಶ್ ಆಗಿರುತ್ತೆ, ಆದರೆ ಸಮುದ್ರದ ಸಿಗಡಿಯಷ್ಟು ನಮಗೆ ಟೇಸ್ಟಿಯಾಗಿ ಅದು ಬರೋದಿಲ್ಲ. ಯಾಕಂದರೆ ಎರಡೂ ಸಿಗಡಿ ತಿಂದವರಿಗೆ ಮಾತ್ರ, ಅದರ ಅನುಭವ ಇದ್ದವರಿಗೆ ಮಾತ್ರ ಅದನ್ನು ಕಂಡುಹಿಡಿಲಿಕ್ಕಾಗುತ್ತೆ. ಈಗ ಒಂದೇ ಥರ ಸಿಗಡಿ ತಿಂದವರಿಗೆ ಅದು ಕಂಡುಹಿಡಿಲಿಕ್ಕಾಗೋದಿಲ್ಲ. ಆದರೂ ಏನು ಸಿಕ್ಕಿಲ್ಲ ಅಂದ್ರೆ ಅದನ್ನು ಮಾಡ್ಬೋದು. ಇವಾಗ ನಾನು ನೋಡಿ, ತಲೆ ಸಿಗಡಿ ಇದು ತಲೆ ಬೇರೆ, ಆಮೇಲೆ ಅದರ ಸಿಗಡಿ ಈ ಅದರ ಮೈ ಬೇರೆನ, ಎರಡನ್ನೂ ಕೂಡ ನಾನು ಈಗ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಟಿದ್ದೇನೆ. ಅದಕ್ಕೆ ನಾವು ಬರೀ ತಲೆ ಸುಕ್ಕ ಮಾಡಿದರೆ ಚೆನ್ನಾಗಿರೋದಿಲ್ಲ ಅಂತ ಸ್ವಲ್ಪ ಸಿಗಡಿ ಪೀಸ್ ಕೂಡ ನಾನು ಸೇರಿಸಿದ್ದೇನೆ. ಇಲ್ಲಿ ಮೊದಲು ಈಗ ನಾವು ಸಿಗಡಿ ಸಾರಿಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದೇ ಒಂದು ಮೀಡಿಯಮ್ ಗಾತ್ರ ತೆಂಗಿನಕಾಯಿ ತಗೊಂಡು ತುರಿದಿಟ್ಟಿದ್ದೀನಿ. ಸಿಗಡಿಗೆ ತೆಂಗಿನಕಾಯಿ ಸ್ವಲ್ಪ ತೆಂಗಿನ ತುರಿ ಜಾಸ್ತಿ ಬೇಕು, ಜಾಸ್ತಿ ಅಂತಲ್ಲ ಸ್ವಲ್ಪ ಜಾಸ್ತಿ ಬೇಕು, ಬೇರೆ ಮೀನಿಗಿಂತ ಒಂಚೂರು ಜಾಸ್ತಿ. ಇಲ್ಲಿ ಗುಂಟೂರು ಮೆಣಸಿನಕಾಯಿನೂ ಮಾತ್ರ ನಾನು ತಗೊಂಡಿದ್ದೀನಿ, ಬ್ಯಾಡಗಿ ತಗೊಂಡ್ರೆ ಚೆನ್ನಾಗಿರೋದಿಲ್ಲ. ಯಾವಾಗಲೂ ಸಿಗಡಿ ಸಾರು ನಮಗೆ ಹಳದಿ ಹಳದಿ ಬಣ್ಣದಲ್ಲಿರಬೇಕು. ನಾವು ಬ್ಯಾಡಗಿ ಹಾಕಿದ ತಕ್ಷಣ ಅದರ ರುಚಿ ಚೇಂಜ್ ಆಗುತ್ತೆ. ಆಮೇಲೆ ಏನಾಗುತ್ತೆ ಅಂದರೆ ಕೆಂಪು ಕೆಂಪು ಕಲರ್ ಬರುತ್ತೆ, ನನಗದು ಇಷ್ಟ ಆಗಲ್ಲ. ಸಿಗಡಿ ಹಳದಿ ಇರಬೇಕು. ಆಮೇಲೆ ಇದಕ್ಕೆ ಜಾಸ್ತಿ ಹುಣಸೆಹಣ್ಣು ಹಾಕುವಾಗಿಲ್ಲ, ಒಂದು ಮೀಡಿಯಮ್ ಗಾತ್ರದ ಹುಣಸೆಹಣ್ಣಿನ ಅರ್ಧ ಭಾಗ ಸಾಕು. ಇವೆಲ್ಲ ಸೇರಿಸಿ ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ರುಬ್ಬಬೇಕು, ತುಂಬ ನೈಸಾಗಿ ರುಬ್ಬಿ ರುಬ್ಬಿ ತರಬೇಕು. ಆಮೇಲೆ ನೋಡಿ, ನಾವು ಈ ಸಿಗಡಿನ ಯಾವಾಗಲೂ ಸಿಗಡಿ ಎಲ್ಲ ಮೀನಿಗೆ ಹೊಟ್ಟೆ ಭಾಗದಲ್ಲಿ ಗಲೀಜಿದ್ರೆ ಸಿಗಡಿಗೆ ಮಾತ್ರ ಬೆನ್ನ ಭಾಗದಲ್ಲಿರೋದು, ಹಾಗಾಗಿ ಕ್ಲೀನ್ ಮಾಡಬೇಕು. ಇಲ್ಲಿ ನಾನು ಆಲೂಗಡ್ಡೆ, ಹಸಿಮೆಣಸಿನಕಾಯಿ, ಈರುಳ್ಳಿ, ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ. ಆಲೂಗಡ್ಡೆ ನಾನು ಎರಡು ಚಿಕ್ಕ ತಗೊಂಡಿದ್ದೇನೆ. ಅಲ್ಲಿ ಸಿಗಡಿದೆ. ಇವಾಗ ನಮ್ಮದು ರುಬ್ಬಿದ್ದಾಯಿತು. ಈ ರುಬ್ಬಿದ್ದು ಮಸಾಲೆಗೆ ನಾವೀಗ ಆಲೂಗಡ್ಡೆ, ಈರುಳ್ಳಿ ಇದನ್ನೆಲ್ಲ ಹಾಕಿ ಅದನ್ನು ಬಾಯ್ಲ್ ಮಾಡಬೇಕು. ಒಂದು ಹತ್ತು ನಿಮಿಷ ಬಾಯ್ಲ್ ಮಾಡಿದರೆ ಸಾಕಾಗುತ್ತೆ. ಹಾಗೆ ಬಾಯ್ಲ್ ಆಗ್ತಾ ಇರುವಾಗ ಮತ್ತೆ ಸಿಗಡಿನ ಹಾಕಬೇಕು, ಆಗ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನೋಡಿ ಆಲೂಗಡ್ಡೆ ಇದೆಲ್ಲ ನಾನು ಇವಾಗ ಒಂದು ಪಾತ್ರೆಗೆ ಹಾಕಿದ್ದೀನಿ. ಇವಾಗ ನಾವು ರುಬ್ಬಿದ ಮಸಾಲೆಯನ್ನು ಹಾಕಬೇಕು. ರುಬ್ಬಿದ ಮಸಾಲೆಯನ್ನು ಹಾಕಿ ಇದು ಚೆನ್ನಾಗಿ ಕುದಿಬೇಕು. ಉಪ್ಪು ಸೇರಿಸಬೇಕು, ಇವಾಗಲೇ ಸೇರಿಸಬೇಕು. ಸ್ವಲ್ಪ ಗಟ್ಟಿಯಾಗಿ ಮಾಡಿ, ಮತ್ತು ನಮಗೆ ಇದೆಲ್ಲ ನೋಡಿ ನೀರು ಬಿಟ್ಕೊಳ್ಳುತ್ತಲ್ವ, ಬೇಕಂದರೆ ಆಮೇಲೆ ಕೊನೆಯಲ್ಲಿ ನೀರು ಸೇರಿಸೋಣ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿಯೇ ಮಾಡಬೇಕು, ತುಂಬ ಗಟ್ಟಿಯಲ್ಲ. ಇವಾಗ ನಾನು ರುಚಿಗೆ ತಕ್ಕ ಉಪ್ಪು ಕೂಡ ಹಾಕಿದ್ದೀನಿ. ಇನ್ನು ಚೆನ್ನಾಗಿ ಕುದಿ ಬರಿಸಬೇಕು ಇದನ್ನು. ಈವಾಗ ನೋಡಿ ಕುದೀತಾ ಇರುವಾಗ ಈವಾಗ ನಾವು ಸಿಗಡಿನ ಹಾಕಬೇಕು. ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಲೂಗಡ್ಡೆ ಬೇಯುವಾಗ ನಾವೀಗ ಸಿಗಡಿನ ಹಾಕಿ ಸಿಗಡಿ ಅದರ ಜೊತೆ ಬೇಯಬೇಕು. ಸಿಗಡಿ ಎಲ್ಲ ಬೇಗ ಬೆಂದೋಗುತ್ತೆ ನೋಡಿ. ಆವಾಗ ಸಾರಿಗಿರೋ ಒಂದು ಘಮ ಘಮ ಇದೆ ಅಲ್ವಾ. ನನಗೆ ಎಷ್ಟೋ ಸಲ ನನಗೆ ಸಾರು ಮಾಡುವಾಗ ನನಗೆ ಪಶ್ಚಾತ್ತಾಪ ಆಗುತ್ತೆ. ಒಂದು ಸಣ್ಣ ಒಂದು ಕ್ಯಾಂಟೀನ್ ಥರನೋ ಹೋಟ್ಲು ಥರ ಇಟ್ಟಿದ್ರೆ ಇವತ್ತು ನಾನೆಲ್ಲ ಇರ್ತಾಯಿದ್ದೆ ಅಂತ ನಂದೊಂದು ಯೋಚನೆ. ಹೋಗಲಿ, ಆಗಿಲ್ಲ, ಇನ್ನೇನೋ ಹೋಗಿದೆ, ಇನ್ನು ಇದೆಲ್ಲ ದೊಡ್ಡ ವಿಚಾರ ಅಲ್ಲ. ಆದ್ರೂ ನಾನು ತುಂಬ ಚೆನ್ನಾಗಿ ಅಡುಗೆ ಗೊತ್ತು ನನಗೆ, ಫಿಶ್ ಅಡುಗೆ, ಚಿಕನ್ ಅಡುಗೆ, ತರಕಾರಿ ಎಲ್ಲನೂ ಮಾಡ್ತೀನಿ. ಇವಾಗ ಇದು ಸಿಗಡಿ ಹಾಕಿದ ಮೇಲೆ ಒಂದು ಹತ್ತು ನಿಮಿಷ ಕುದಿದ್ರೆ ಸಾಕಾಗುತ್ತೆ. ಯಾವುದೇ ಸಾರಿಗೆ ನೀವು ಬಿಸಿ ಬಿಸಿ ಇರುವಾಗ ಫುಲ್ಲು ಮುಚ್ಚಬೇಡಿ, ಮತ್ತು ಸಾರು ನೀರಾಗುತ್ತೆ. ಹಾಗೆ ಈಗ ಸಿಗಡಿ, ಆಲೂಗಡ್ಡೆ, ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿ ಒಟ್ಟೊಟ್ಟಿಗೆ ಕುದೀತಾ ಇದೆ. ಒಂದು ಹತ್ತು ನಿಮಿಷ ಕುದಿದ ಕೂಡಲೇ ಸಿಗಡಿ ಬೆಂದು ಹೋಗುತ್ತೆ.
ಆಮೇಲೆ ಸ್ಟವ್ ಆಫ್ ಮಾಡಿ ನಾವು ಒಂದು ಅರ್ಧ ಮುಚ್ಚಳ ಮುಚ್ಚಿಟ್ಟರೆ ಸಾಕು. ಅದು ಪೂರ್ತಿ ತಣಿದ ಮೇಲೆ ನಾವು ಪೂರ್ತಿ ಮುಚ್ಚಳ ಇಟ್ಟಿರಬೇಕು. ಅದರಲ್ಲಿ ಒಂದು ಎಲ್ಲರಿಗೂ ಗೊತ್ತದು, ಅದರಲ್ಲಿ ಒಂದು ನೀರು ಬರುತ್ತೆ ಅಲ್ವ, ಅದು ಸಿಗೆ ಸಾರು ಮೇಲೆ ಬಿದ್ದರೆ ಸಾರು ತೆಳುವಾಗುತ್ತೆ, ಪ್ಲಸ್ ಸಾರಿನ ರುಚಿ ಕೂಡ ಹೊರಟೋಗುತ್ತೆ. ಆಮೇಲೆ ಸಾರು ಕುದಿಯುವಾಗ ಯಾವಾಗಲೂ ಪಾತ್ರೆಯಿಂದ ಕೆಳಗಡೆ ಬೀಳಬಾರ್ದು, ಬಿದ್ದರೆ ಅದು ಕೂಡ ನಮ್ಮದು ರುಚಿ ಹೋಗುತ್ತೆ ಸಾರದು. ಇವಾಗ ನಮ್ಮ ಸಿಗಡಿ ಸಾರು ಆಗಿದೆ, ಸಿಗಡಿ ಬೆಂದಿದೆ, ಆಲೂಗಡ್ಡೆ ಜೊತೆ ಸಿಗಡಿ ಬೆಂದಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ಇವಾಗ ಸಿಗಡಿದು ನಾನು ತಲೆಯನ್ನು ಮತ್ತು ಇನ್ನು ಸ್ವಲ್ಪ ಸಿಗಡಿ ಎತ್ಕೊಂಡಿದ್ದೇನೆ, ಅದನ್ನು ಪಲ್ಯ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ಸಾರು ಸಿಗಡಿ ಸಾರು ಆಯ್ತಲ್ವ ಆ ಕಡೆ, ಇನ್ನು ಇದನ್ನು ಪಲ್ಯ ಮಾಡೋಣ. ಪಲ್ಯಕ್ಕೆ ನಾನು ಒಂದು ಸ್ವಲ್ಪ ಗುಂಟೂರು ಮೆಣಸಿನಕಾಯಿ, ಒಂದು ಅರ್ಧ ಸ್ಪೂನ್ ಧನಿಯಾ ಬೀಜ, ಇದೆಲ್ಲ ಸೇರಿಸಿ ಒಂದು ಆರುನೂರು ಗ್ರಾಮ್ ಇರ್ಬೋದು ನೋಡಿ. ಸ್ವಲ್ಪ ಗುಂಟೂರು ಮೆಣಸಿನಕಾಯಿ, ಸ್ವಲ್ಪ ಧನಿಯಾ ಬೀಜ ಬೇಕು ಅಂದರೆ ಮಾತ್ರ ಸ್ವಲ್ಪ ಹುಣಸೆಹಣ್ಣು ಹಾಕಿ ಇದನ್ನು ಕೂಡ ಮಿಕ್ಸಿಯಲ್ಲಿ ರುಬ್ಬಿ ಪುಡಿಯಲ್ಲಿ ಮಾಡಿದರೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈಗೇನು ಸ್ವಲ್ಪ ಕಷ್ಟಪಟ್ಟರೆ ಒಳ್ಳೊಳ್ಳೆ ಅಡಿಗೆಯಲ್ಲಿ ಊಟ ಮಾಡ್ಬೋದು ನಾವು. ನಾವು ಊಟ ಮಾಡೋದಕ್ಕಿಂತ ಜಾಸ್ತಿ ನಮ್ಮಿಂದ ಊಟ ಮಾಡುವವ್ರದ್ದು ಅವರ ಮನಸ್ಥಿತಿ ನೋಡಬೇಕು ನಾವು. ನಾವು ಹೇಗೋ ಏನೋ ಊಟ ಮಾಡ್ತೀವಿ. ನಾವು ಈಗ ಮನೆಯಲ್ಲಿ ಯಾರ್ಯಾರು ಇದ್ದಾರೆ ಅವರಿಗೆ ಒಳ್ಳೊಳ್ಳೆ ಅಡುಗೆಯನ್ನು ಮಾಡಿ ಕೊಡಬೇಕು ಅಂತ ನನ್ನ ಒಂದು ಆಸೆ. ಇವಾಗ ನೋಡಿ ಮೆಣಸು ರುಬ್ಬಿಟ್ಟಿದ್ದೀನಿ. ಇಲ್ಲಿ ನಾನು ಎರಡು ದೊಡ್ಡ ಈರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ. ಆಮೇಲೆ ಇಲ್ಲಿ ಅದೇ ಮಿಕ್ಸಿ ಜಾರಲ್ಲಿ ಮೆಣಸು ರುಬ್ಬಿದರೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಪುಡಿ ಮಾಡಿ ಇಟ್ಟಿದ್ದೀನಿ, ನೀರು ಹಾಕದೆ. ಇವಾಗ ನೋಡಿ ಇಲ್ಲಿ ಇಷ್ಟೇ ಸಾಕು, ತುಂಬ ಖಾರ ಹಾಕುವಾಗಿಲ್ಲ ಇದಕ್ಕೆ. ಈಗೆಲ್ಲ ರೆಡಿ ಇದೆ. ಈ ಕಡೆ ಸಿಗಡಿ ಮತ್ತು ಸಿಗಡಿ ತಲೆ ಇದೆ, ಈ ಕಡೆ ತೆಂಗಿನ ತುರಿ ಪುಡಿ ಮಾಡಿಟ್ಟಿದ್ದಿದೆ. ಈಗ ಸ್ವಲ್ಪ ಮೆಣಸಿನ ಗುಂಟೂರು ಮೆಣಸಿನ್ಕಾಯಿ, ಧನಿಯಾ ಬೀಜ ಹುರಿದು ಬಿಟ್ಟು ರುಬ್ಬಿದ್ದಿದೆ. ಈಗ ಒಂದಿಷ್ಟು ದೊಡ್ಡ ಈರುಳ್ಳಿ, ಒಂದೆರಡು ಈರುಳ್ಳಿ ಬೇಕು ಸಿಗಡಿಗೆ. ಸಾರು ಮಾಡುವಾಗಿದ್ರೂ ಪಲ್ಯ ಮಾಡುವಾಗಿದ್ದರೂ ಈರುಳ್ಳಿ ಜಾಸ್ತಿ. ಇವಾಗ ನಾವು ಮೊದಲು ಸಿಗಡಿ ಒಂದು ಪಾತ್ರೆಗೆ, ಯಾವ ಪಾತ್ರೆಯಲ್ಲಿ ನಾವು ಮಾಡ್ತೀವಿ ಅದಕ್ಕನ್ನು ಒಂದು ಬಾಣಲಿಗೆ ಹಾಕೋಣ. ಬಾಣಲಿಗೆ ಹಾಕಿದ ಕೂಡಲೇ ಅದಕ್ಕೆ ನಾವು ಏನೇನು ಬೇಕು ಅದನ್ನೆಲ್ಲವನ್ನು ಸೇರಿಸಬೇಕು. ನೋಡಿ, ಇದರಲ್ಲಿ ನೀರಿರಬಾರ್ದು ಮೇನ್. ಇದನ್ನು ನಾವು ಒಂದು ಪಾತ್ರೆಯಲ್ಲಿ ಯಾವುದೇ ಮೀನನ್ನ ಕಟ್ ಮಾಡಿ ಶುಚಿ ಮಾಡಿದ ಮೇಲೆ ತೂತು ಪಾತ್ರೆಯಲ್ಲಿ ಸೋಸಿಡಬೇಕು. ಇವಾಗ ನಾನಿಲ್ಲಿ ಎರಡು ಈರುಳ್ಳಿಯಲ್ಲಿ ಒಂದೂವರೆ ಈರುಳ್ಳಿ ಇದಕ್ಕೆ ಹಾಕಿದ್ದೇನೆ. ಇನ್ನೊಂದು ಅರ್ಧ ಈರುಳ್ಳಿ ಕೊನೆಯಲ್ಲಿ ನಾವು ಒಗ್ಗರಣೆ ಕೊಡಲಿಕ್ಕೆ ಬೇಕಾಗುತ್ತೆ ನಮಗೆ. ಇವಾಗ ಒಂದೊಂದು ಐಟಮ್ಸ್ ಹಾಕಿ, ಅರಿಶಿನ ಪುಡಿ ಹಾಕಿ, ಆಮೇಲೆ ರುಚಿಗೆ ತಕ್ಕ ಉಪ್ಪು ಹಾಕಿ, ಆಮೇಲೆ ನಾವು ರುಬ್ಬಿರುವ ಮೆಣಸಿನ ಮಸಾಲೆ ಹಾಕಬೇಕು. ಇದು ಕೂಡ ಅಷ್ಟೇ, ತುಂಬ ನೀರು ಹಾಕುವಾಗಿಲ್ಲ, ಸ್ವಲ್ಪನೇ ನೀರು ಹಾಕಬೇಕು. ಇದು ನಮ್ಮ ಸಿಗಡಿ ಕೂಡ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ತುಂಬ ನೀರು ಹಾಕಬೇ ಹಾಕಬೇಡಿ. ಇದನ್ನಿವಾಗ ಒಟ್ಟಿಗೆ ಬೇಯಲಿಕ್ಕಿಡೋಣ.
ಅದು ನಾವು ಎಣ್ಣೆ ಈಗ ಫಸ್ಟಲ್ಲಿ ಎಣ್ಣೆ ತಗೊಳ್ಳೋದಿಲ್ಲ, ಯಾಕೆಂದರೆ ನಾವು ಕೊನೆಯಲ್ಲಿ ಒಗ್ಗರಣೆ ಹಾಕಬೇಕಲ್ವ. ಅಷ್ಟಷ್ಟೇ ಮೀನು ಸಾರಿಗೆ ಜಾಸ್ತಿ ಎಣ್ಣೆ ಯಾರು ಹಾಕೋದಿಲ್ಲ. ಇವಾಗ ನಾನು ರುಬ್ಬಿದ ಮಸಾಲೆ ಹಾಕಿದೆ. ಈ ಮಸಾಲೆ ಜೊತೆ ಸಿಗಡಿ ಮತ್ತು ಸಿಗಡಿಯ ತಲೆ ಬೇಯಬೇಕು. ಬೇಕಂದರೆ ಅಗತ್ಯ ಬಂದರೆ ಮಾತ್ರ ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಅರ್ಧ ಲೋಟ ನೀರು ಹಾಕಿ, ಯಾಕಂದ್ರೆ ನಮ್ಮ ಮೀನಲ್ಲಿ ನೀರೇ ಇಲ್ಲ. ಹಾಗಾಗಿ ಒಂದು ಕಾಲು ಲೋಟ ಅಥವಾ ಅರ್ಧ ಲೋಟ ನೀರು ಹಾಕಬೇಕು. ಬೇಕಂದರೆ ಮಾತ್ರ ನೀರು ಬಿಟ್ಕೊಳ್ಳುತ್ತೆ ಸಿಗಡಿ ಮೀನು, ಅದರ ತಲೆ ಬೇರೆ ಇದೆ ಅಲ್ವ, ಅದು ನೀರು ಬಿಟ್ಕೊಳ್ಳುತ್ತೆ. ತುಂಬ ನೀರಾದರೆ ಆಮೇಲೆ ಕಷ್ಟ ಆಗುತ್ತೆ ನಮಗೆ. ಈಗ ನಾನಿಲ್ಲಿ ಕಾಲು ಲೋಟ ನೀರು ಮಾತ್ರ ಹಾಕಿ ನೋಡಿ ಬೇಯಿಸಿದ್ದೀನಿ, ಚೆನ್ನಾಗಿ ಬೆಂದಿದೆ. ಈಗ ಬೆಂದೆಲ್ಲ ಆದಮೇಲೆ ಸ್ವಲ್ಪ ನೀರು ಬಾಕಿ ಇರುವಾಗ ನಾವು ನಮ್ಮ ಪುಡಿ ಮಾಡಿಟ್ಟಿರುವ ತೆಂಗಿನ ತುರಿಯನ್ನು ಹಾಕ್ಬೋದು. ಇವಾಗ ಈ ಥರ ಬಿಸಿ ಬಿಸಿ ಇರುವಾಗಲೇ ನೋಡಿ ನೀರು ಇವಾಗ ಅಲ್ಪ ನೀರು ಬಾಕಿ ಇದೆ. ಆವಾಗಲೇ ನಮ್ಮ ಏನು ಹೇಳೋದು ಪುಡಿ ಮಾಡಿಟ್ಟಿರುವ ತೆಂಗಿನ ತುರಿ ಹಾಕಬೇಕು. ತೆಂಗಿನ ತುರಿಗೆ ನಾವು ಇದು ಹಾಕಿಲ್ಲ, ಏನು ನೀರು ಹಾಕದೇ ಪುಡಿ ಮಾಡಿರೋದು. ಇವಾಗ ನೋಡಿ ನೀರು ಬಿಟ್ಕೊಂತಲ್ವ, ಇವಾಗ ನೀರು ಬಿಟ್ಕೊಳ್ಳುವಾಗ ನಾವು ತೆಂಗಿನ ತುರಿ ಹಾಕಬಾರ್ದು. ಫುಲ್ಲು ಡ್ರೈ ಡ್ರೈ ಆಗ್ತಾ ಬರುವಾಗ ಸ್ವಲ್ಪ ನೀರಿದೆ ಅನ್ನಿಸುವಾಗ ತೆಂಗಿನ ತುರಿ ಹಾಕಬೇಕು. ಈಗ ನೋಡಿ ಸ್ವಲ್ಪ ನೀರು ಬಿಟ್ಕೊಂಡಿದೆ. ಇವಾಗ ಬತ್ತುತ್ತಾ ಹೋದಾಗೆ ತೆಂಗಿನ ತುರಿ ಹಾಕಿ ಒಳ್ಳೆ ಸುಕ್ಕ ಮಾಡ್ಬೋದು. ಕೊನೆಯಲ್ಲಿ ಸುಕ್ಕ ಎಲ್ಲ ಆದಮೇಲೆ ಅದಕ್ಕೆ ಒಂದು ಒಳ್ಳೆ ಈರುಳ್ಳಿಯ ಒಗ್ಗರಣೆ ಹಾಕಬೇಕು. ಬೇಕಂದರೆ ಕರಿಬೇವು ಸೊಪ್ಪು ಹಾಗೆ ಹಾಕಿ ಒಗ್ಗರಣೆಗೂ ಹಾಕ್ಬೋದು, ಹಾಕದೇನೆ ಇರ್ಬೋದು. ಆಮೇಲೆ ಹೀಗೆ ಬೇಯುವಾಗಲೂ ಹಾಕ್ಬೋದು. ಅದು ನಿಮ್ಮ ನಿಮ್ಮ ಆಪ್ಷನ್, ಅದು ಬೇಕಂದರೆ ಮಾತ್ರ ಹಾಕಿ. ಕೆಲವರಿಗೆ ಮೀನಿಗೆ ಒಗ್ಗರಣೆ ಸೊಪ್ಪೆಲ್ಲ ಇಷ್ಟ ಆಗೋದಿಲ್ಲ, ಹಾಗಿದ್ರೆ ಹಾಕೋದು ಬೇಡ. ಇವಾಗ ನೋಡಿ ತೆಂಗಿನ ತುರಿ ಕೂಡ ನಮ್ಮ ಸಿಗಡಿ ಜೊತೆ ಬೆಂದಿದೆ. ಇನ್ನು ಕೊನೆಯಲ್ಲಿ ಎಲ್ಲ ಫುಲ್ಲು ನೀರೆಲ್ಲ ಡ್ರೈ ಆಗಿ ಹೋಗಬೇಕು. ನೋಡಿ ಇನ್ನು ಸ್ವಲ್ಪ ನೀರಷ್ಟೇ ಬಾಕಿ ಇದೆ. ಅದು ಡ್ರೈ ಆಗ್ತಾ ಇರುವಾಗ ಕೊನೆಯಲ್ಲಿ ನಾವೊಂದು ಬಾಣಲಿ, ಸಣ್ಣ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಬಿಸಿ ಆದಮೇಲೆ ಒಂದು ಮುಕ್ಕಾಲು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಕೆಂಪಗೆ ಫ್ರೈ ಆಗಬೇಕು. ಈರುಳ್ಳಿ ಕೆಂಪು ಬಣ್ಣಕ್ಕೆ ತಿರುಗಿದಾಗ ಅದನ್ನು ನಾವು ಮತ್ತೆ ಒಗ್ಗರಣೆ ಹಾಕಬೇಕು. ಯಾಕೆಂದರೆ ಈರುಳ್ಳಿ ಹಸಿ ಹಸಿ ಈರುಳ್ಳಿ ಇರಬಾರ್ದು. ನಾವು ಆಲ್ರೆಡಿ ನಾವು ಅದಕ್ಕೆ ಒಂದೂವರೆ ಈರುಳ್ಳಿ ಹಾಕಿದ್ದೀವಲ್ವ. ಈಗ ಒಗ್ಗರಣೆ ಹಾಕಿ ನೋಡಿ ಈರುಳ್ಳಿ ಹೇಗಾಗಿದೆ ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಇದೆಲ್ಲ ಅಡುಗೆಯನ್ನು ನೀವು ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡಿ. ಮನೇಲಿ ನೀವು ಮಾಡ್ತಾ ಇರಬೇಕು. ಮಾರ್ಕೆಟ್ಗೆ ಹೋಗಿ ಒಳ್ಳೆಯ ಮೀನು ತನ್ನಿ, ಕೇಳಿ ಪಡ್ಕೊಳ್ಳಿ. Tata, bye, see you, take care.